Shreevari kannada vykarana ಚಾನಲ್ಗೆ ಸ್ವಾಗತ. ನಾವು ಕಲಿ ಕನ್ನಡ ನಾಲ್ಕನೇ ತರಗತಿಯ ಭಾಗ 2ರ ಒಂದು ಪಾಠ ಪದ್ಯದ ಒಂದು ಕ್ವಶನ್ ಆನ್ಸರ್ ಏನಿದೆ ಅದನ್ನು ನೋಡ್ಕೊಂಡು ಬರೋಣ. ಬೇಬಿ ಬೇಬಿ ಮಕ್ಕಳ ಇರಬೇಕಮ್ಮ ಹೇಗೆ ಬರಹ ಬೆಳಗುವ ದೀಪದ ಸಾಲಿನ ಹಾಗೆ, ಬಣ್ಣದ ಕಾಮನ ಬಿಲ್ಲಿನ ಹಾಗೆ. ಬೇಬಿ ಬೇಬಿ ಗ್ರಂಥಾಲಯವು ಇರಬೇಕಮ್ಮ ಹೇಗೆ. ನೆಕ್ಸ್ಟ್ ಹೊಂದಿಸಿ ಬರೆಯಿರಿ. ಅರಳಿದ, ಅರಳಿ ಯಾವುದು ಅರಳುತ್ತೆ? ಹೂವು. ಕಾಮನ ಬಿಲ್ಲು, ಬೆಳಗುವ ದೀಪ, ಸಕ್ಕರೆ ಅಚ್ಚಿನ ಅಚ್ಚು ಅಂತ ಇದೆ. ಅಂಕಲ್ ಆಂಟಿ. ಇಲ್ಲಿ ಪದಗಳು ತಪ್ಪಾಗಿದೆ, ಅವನ್ನ ಅಡಿಗೆರೆಳೆದ ಪದವನ್ನು ಬದಲಿಸಿ ಸರಿಯಾದ ಪದವನ್ನು ಆವರಣದಲ್ಲಿ ಬರೆಯಿರಿ. ಇಲ್ಲಿ ಎಕ್ಸಾಂಪಲ್ ಕೊಟ್ಟಿದ್ದಾರೆ, ಅರಳಿದ ಮಲ್ಲಿಗೆ ತೋಟದ ಹಾಗೆ, ಅರಳಿದ ಹೂವಿನ ಬರಿಬೇಕು. ಅದೇ ರೀತಿಯಾಗಿ ಇಲ್ಲಿ ಉರಿಯುವ ದೀಪದ ಸಾಲಿನ ಹಾಗೆ, ಉರಿಯುವ ಅಲ್ಲ, ಅಲ್ಲಿ ಏನು ಬರಬೇಕು? ಬೆಳಗುವ. ಬಣ್ಣದ ಚಾಟರ ಬಿಲ್ಲಿನ ಹಾಗೆ, ಚಾಟರ ಬದಲು ಕಾಮನ ಬಿಲ್ಲಿನ ಹಾಗೆ. ಸಕ್ಕರೆ ಗೊಂಬೆಯ ಜೋಡಣೆ ಹಾಗೆ, ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ. ಸಿಟ್ಟಿನ ಅಂಕಲ್ ಆಂಟಿ ಹಾಗೆ, ಮುದ್ದಿನ ಅಂಕಲ್ ಆಂಟಿಯ ಹಾಗೆ. ಅದೇ ರೀತಿಯಾಗಿ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಒಂದು ವಾಕ್ಯದಲ್ಲಿ ಉತ್ತರಿಸಿ. ಓದುವ ಶಾಲೆ ಹೇಗಿರಬೇಕು? ಓದುವ ಶಾಲೆ ಅರಳಿದ ಹೂವಿನ ತೋಟದ ಹಾಗೆ ಇರಬೇಕು. ಮಗು ಕೇಳ್ತಾ ಇದೆ, ನಾನು ಓದುವ ಶಾಲೆ ಹೇಗಿರಬೇಕು ಅಂದರೆ ತೋಟದಲ್ಲಿ ಯಾವ ರೀತಿಯಾಗಿ ಕಲರ್ಸ್ ಇರುತ್ತೆ, ಫ್ಲವರ್ಸ್ ಕಲರ್ಸು ಆ ಥರ ಇರಬೇಕು ಅಂತ ಹೇಳ್ತಾ ಇದೆ. ಯಾವುದು ಬೆಳಗುವ ದೀಪದ ಸಾಲಿನ ಹಾಗಿರಬೇಕು? ಬೆಳಗುವ ದೀಪದ ಸಾಲಿನ ಹಾಗೆ ಯಾವ ರೀತಿ ಇರಬೇಕು? ಮಕ್ಕಳ ಬರಹ ಬೆಳಗುವ ದೀಪದ ಸಾಲಿನ ಹಾಗಿರಬೇಕು. ನಾವು ಬರೆಯೋ ಹ್ಯಾಂಡ್ ರೈಟಿಂಗ್ ಏನಿದೆ, ಮಕ್ಕಳ ಬರಹ, ಅದು ದೀಪದ ಥರ ಉಜ್ವಲವಾಗಿರಬೇಕು ಅಂತ. ಶಾಲೆಯ ಚೀಲ ಹೇಗಿರಬೇಕು? ಸ್ಕೂಲ್ದು ಚೀಲ ಯಾವ ಥರ ಇರಬೇಕು ಅಂದರೆ ಬ್ಯಾಗ್ ಅಂತ. ಶಾಲೆಯ ಚೀಲ ಬಣ್ಣದ ಕಾಮನ ಬಿಲ್ಲಿನ ಹಾಗೆ ಇರಬೇಕು. ನಾನು ಹಾಕೊಳ್ಳೋ ಚೀಲ ಯಾವ ಥರ ಇರಬೇಕು ಅಂದರೆ ಕಾಮನ ಬಿಲ್ಲಿನಲ್ಲಿ ಬಣ್ಣ ಯಾವ ಥರ ಇರುತ್ತೆ, 7 ರೈನ್ಬೋ ಕಲರ್ಸ್ ಆ ಥರ ಇರಬೇಕು. ಯಾವುದು ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ ಇರಬೇಕು? ಯಾವುದು ಸಕ್ಕರೆ ಅಚ್ಚು, ಸಕ್ಕರೆ ಅಚ್ಚು ಬೆಲ್ಲ ಸಕ್ಕರೆ ಇರುತ್ತಲ್ವ, ಅದು ಯಾವ ಥರ ಇರಬೇಕು ಅಂತ. ಗ್ರಂಥಾಲಯವು ಸಕ್ಕರೆ ಅಚ್ಚಿನ ಜೋಡಣೆ ಹಾಗೆ ಇರಬೇಕು. ಗ್ರಂಥಾಲಯ ಲೈಬ್ರರಿಯಲ್ಲಿ ಬುಕ್ಸು ಯಾವ ಥರ ಇರಬೇಕು ಅಂದರೆ ಸ್ವೀಟಾಗಿರಬೇಕು. ಸ್ವೀಟ್ ಅಂದರೆ ಚೆನ್ನಾಗಿ ಜೋಡಿಸಿರಬೇಕು. ಅವು ಓದ್ತಾ ಇದ್ದರೆ ನಮಗೆ ಇನ್ನೂ ಇಂಟ್ರೆಸ್ಟ್ ಬರಬೇಕು ಓದಬೇಕು ಅಂತ.
ಪ್ರೀತಿಯ ಟೀಚರ್ ಹೇಗಿರಬೇಕು? ನಿನ್ನ ಒಂದು ಪ್ರೀತಿಯ ಟೀಚರ್ ಯಾವ ಥರ ಇರಬೇಕು? ಲವ್ಲಿ ಟೀಚರ್ ಅಂದರೆ ಪ್ರೀತಿಯ ಟೀಚರ್ ಮುದ್ದಿನ ಅಂಕಲ್ ಆಂಟಿ ಹಾಗೆ ಇರಬೇಕು. ಯಾಕಂದರೆ ಅಂಕಲ್ ಆಂಟಿ ಜಾಸ್ತಿ ಚಾಕ್ಲೇಟ್ ಕೊಡ್ತಾರಲ್ವ ಮನೆಗೆ ಬಂದಾಗೆಲ್ಲ, ಅದಕ್ಕೋಸ್ಕರ ಅದು ಹೇಳ್ತಾ ಇದೆ, ಮಗು ಆ ಥರ ಹೇಳ್ತಾ ಇದೆ. ಓಕೆ, ಇದೆರಡು ನೀವು ಪೊಯಮ್ ಬರ್ಕೊಳ್ಳಿ. ಭಾಷಾಭ್ಯಾಸ, ಸಮಾನಾರ್ಥಕ ಪದ ಬರೆಯಿರಿ. ನಿಮಗೆ ಗೊತ್ತಿದೆ ಪದಗಳ ಅರ್ಥ ಸಮಾನಾರ್ಥಕ, ಪದಗಳ ಅರ್ಥನೂ ಮೀನಿಂಗ್ ಸೇಮ್ ಮೀನಿಂಗ್ಸು. ಇದು ಸಮಾನಾರ್ಥಕ ಅಂದರೆ ಇದಕ್ಕೂ ಸೇಮ್ ಮೀನಿಂಗ್ಸ್ ಬರಬೇಕು. ದೀಪ, ಜ್ಯೋತಿ, ಚೀಲ, ಸಂಚಿ, ಹೂವು, ಪುಷ್ಪ. ಈ ಪದಗಳನ್ನು ಉಪಯೋಗಿಸಿ ಸ್ವಂತ ವಾಕ್ಯ ರಚಿಸಿ. ಸ್ವಂತ ವಾಕ್ಯ, ಫ್ರೇಮ್ your own sentence. ತೋಟ, ತೋಟ ಅಂದರೆ ಗಾರ್ಡನ್. ನಮ್ಮ ಮನೆಯ ಹತ್ತಿರ ಒಂದು ದೊಡ್ಡದಾದ ಮಾವಿನ ಮರವಿದೆ, ಸಾರಿ ಮಾವಿನ ತೋಟವಿದೆ, ಅಥವಾ ನಮ್ಮ ಮನೆಯ ಹತ್ತಿರ ದೊಡ್ಡದಾದ ಹೂವಿನ ತೋಟವಿದೆ ಅಂತಲೂ ಬರಿಬೋದು. ಬರಹ, ನನಗೆ ಚಿತ್ರ ಬರೆಯುವುದು ಎಂದರೆ ಇಷ್ಟ. ನನಗೆ ಡ್ರಾಯಿಂಗ್ ಬಿಡಿಸೋದು ಅಂದರೆ ತುಂಬ ಇಷ್ಟ. ಕಾಮನ ಬಿಲ್ಲು, ಕಾಮನ ಬಿಲ್ಲಿನಲ್ಲಿ 7 ಬಣ್ಣಗಳಿವೆ. ಟೀಚರ್, ನನಗೆ ಟೀಚರ್ ಆಗಬೇಕೆಂಬ ಆಸೆ ಇದೆ, ಅಥವಾ ನನ್ನ ಮುದ್ದಿನ ಟೀಚರ್ ಅಂಕಲ್ ಆಂಟಿ ಹೇಗಿರಬೇಕು ಅಂತಾದರೂ ಸಹ ನೀವು ಬರಿಬಹುದು. ನಮ್ಮೂರು, ನಮ್ಮ ಪ್ಲಸ್ ಊರು, ಬಿಡಿಸಿ ಬರೆಯಿರಿ. ಮಳೆಗಾಲ, ಮಳೆ ಪ್ಲಸ್ ಕಾಲ. ಇರಬೇಕಮ್ಮ, ಇರಬೇಕು ಅಮ್ಮ. ಗ್ರಂಥಾಲಯ, ಗ್ರಂಥ ಪ್ಲಸ್ ಆಲಯ. ಈ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಧನ್ಯವಾದಗಳು.